ಕಲ್ಲು ಎಳೆಯುವ ಸಂಗ್ರಾಣಿ ಕಲ್ಲು ಎತ್ತುವ ಸ್ಪರ್ಧೆ. ಸಿಂಧನೂರು ತಾಲೂಕಿನ ರೈತ ಕಾರ ಹುಣ್ಣಿಮೆಯ ಸಾಂಸ್ಕೃತಿಕ ಕ್ರೀಡಾ ಉತ್ಸವ ಟ್ರಸ್ಟ್ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಸಿಂಧನೂರು, ಜಿಲ್ಲಾ ರಾಯಚೂರು ಇವರ ಸಹಯೋಗದಲ್ಲಿ ನಗರದ ಎಪಿಎಂಸಿ ಆವರಣದಲ್ಲಿ ಕಾರ ಹುಣ್ಣಿಮೆ ನಿಮಿತ್ತ ಜೂನ್ 3ರಿಂದ 4ರವರೆಗೆ ಎತ್ತುಗಳಿಂದ ಭಾರದ ಕಲ್ಲು ಎಳೆಯುವ ಸ್ಪರ್ಧೆ, ಸಂಗ್ರಾಣಿ ಎತ್ತುವ ಸ್ಪರ್ಧೆ, ಕಲ್ಗುಂಡು ಎತ್ತುವ ಸ್ಪರ್ಧೆ ಹಾಗೂ ಜೋಡೆತ್ತುಗಳಿಂದ ಬಂಡೆಗಳನ್ನ ಓಡಿಸುವ ಸ್ಪರ್ಧೆ ಆಯೋಜಿಸಲಾಗಿದೆ ಎಂದು ಸಮಿತಿಯ ಸಂಚಾಲಕರಾದ ವೀರೇಶ್ ಯಡಿಯೂರಮಠ ಪತ್ರಿಕಾ ಭವನದಲ್ಲಿ ತಿಳಿಸಿದರು. ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ಇಚ್ಛಿಸುವವರು ದಿನಾಂಕ 2/7/2024 ಸಾಯಂಕಾಲ 6 ಗಂಟೆಯ ಒಳಗಡೆ ಎಪಿಎಂಸಿ ಕಾರ್ಯಾಲಯದಲ್ಲಿ ತಮ್ಮ ಹೆಸರು ನೋಂದಾಯಿಸತಕ್ಕದ್ದು. ಈ ಸ್ಪರ್ಧೆಯಲ್ಲಿ ಸಿಂಧನೂರು ತಾಲೂಕಿನ ವ್ಯಾಪ್ತಿಯಲ್ಲಿ ರೈತರು ಮಾತ್ರ ಭಾಗವಹಿಸಲು ಅವಕಾಶವಿದೆ. ವಿಜೇತರಿಗೆ ಗಣ್ಯಮಾನ್ಯರಿಂದ ಬಹುಮಾನ ವಿತರಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷರಾದ ಚನ್ನನಗೌಡ ಮೇಟಿ, ನೈಜಲಿಂಗಪ್ಪ ನೇಗ್ಲಿ, ನರಸನಗೌಡ, ಪ್ರೊಫೆಸರ್ ಅಮರೇಶ್ ಭೂತಲ ದಿನ್ನಿ ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
7,000, ಮೂರನೇ ಬಹುಮಾನ 5,000. ಅದರಂತೆ ಯುವಕರಿಗೆ ಸಂಗ್ರಾಣಿ ಕಲ್ಲು ಎತ್ತುವ ಸ್ಪರ್ಧೆಯನ್ನು ಕೂಡ ಇಟ್ಟಿದ್ದೀವಿ. ಇದು ಕೂಡ ಅಷ್ಟೇ
3ನೇ ತಾರೀಕು ರೀ
9 ಕಲ್ಲುಗುಂಡು ಸಂಗ್ರಾಣಿ ಕಲ್ಲು ಎತ್ತುವಂಥ ಸ್ಪರ್ಧಾಳುಗಳಿಗೆ ಕೂಡ ಪ್ರಥಮ ಬಹುಮಾನ 9,000, ದ್ವಿತೀಯ ಬಹುಮಾನ 7,000, ತೃತೀಯ ಬಹುಮಾನ 5,000 ಇಟ್ಟಿದ್ವಿ. ಅದರ ಜೊತೆಗೆ ಜೋಡೆತ್ತುಗಳನ್ನು ರೇಸ್ ಬಂಡಿಯ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ. ಇದಕ್ಕೆ ಪ್ರಥಮ ಬಹುಮಾನ 8,000, ದ್ವಿತೀಯ ಬಹುಮಾನ 7,000, ತೃತೀಯ ಬಹುಮಾನ 5,000. ಈ ರೀತಿ ನಮ್ಮ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದೀವಿ. ಈ ಪ್ರತಿ ವರ್ಷ ಒಂದೇ ದಿನ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷ 3 ಮತ್ತು 4ನೇ ತಾರೀಕು 2 ದಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಸಿಂಧನೂರು ತಾಲೂಕಿನ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಸಂಘಟನೆಯವರು ಹಾಗೂ ಗೌರವಾನ್ವಿತ ರೈತ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಅವರಿಗೆ 2 ದಿನ ಕೂಡ ನಾವು ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಗರಸಭೆಯವರಿಗೂ ನಾವು ತಿಳಿಸಿಕೊಟ್ಟಿದ್ದೀವಿ. ಮಾನ್ಯ ದಂಡಾಧಿಕಾರಿಗಳಿಗೂ ಅವರಿಗೆ ನಾವು ತಾಲೂಕು ರೈತ ಕಾರ ಹುಣ್ಣಿಮೆ ಸಾಂಸ್ಕೃತಿಕ ಕ್ರೀಡಾ ಉತ್ಸವ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷವೂ ಕೂಡ ಕಾರ ಹುಣ್ಣಿಮೆಯ ನಿಮಿತ್ತ ಎತ್ತುಗಳಿಗೆ ಭಾರ ಎಳೆಯುವ ಕಲ್ಲಿನ ಸ್ಪರ್ಧೆ ಹಾಗೂ ಯುವಕರಿಗೆ ಸಂಗ್ರಾಣಿ ಕಲ್ಲು ಎತ್ತುವ ಸ್ಪರ್ಧೆ ಹಾಗೂ ಕಲ್ಲುಗುಂಡು ಎತ್ತುವ ಸ್ಪರ್ಧೆ, ಅದರ ಜೊತೆಗೆ ಎತ್ತುಗಳ ರೇಸ್ ಬಂಡಿಯ ಸ್ಪರ್ಧೆಯನ್ನು ನಾವು ಪ್ರತಿ ವರ್ಷ ಕೂಡ ಹಮ್ಮಿಕೊಂಡು ಬಂದಿದ್ದೀವಿ. ಕಳೆದ 2-3 ವರ್ಷದಿಂದ 28 ವರ್ಷಕ್ಕೆ ಇವತ್ತು ನಾವು ಪಾದಾರ್ಪಣೆ ಮಾಡಿದ್ದೀವಿ. 2-3 ವರ್ಷಗಳಲ್ಲಿ ಈ ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ವತಿಯಿಂದ ಅನುದಾನ ಬಹಳ ಕಡಿಮೆಯಾಗಿಬಿಟ್ಟು ಉತ್ಸಾಹ ರೈತ ಯುವಕರು, ಹಿರಿಯರು, ನಮ್ಮ ಅಧ್ಯಕ್ಷರಾದಿಯಾಗಿ ಆ ಕಾರ್ಯಕ್ರಮವನ್ನು ಎಲ್ಲ ರೈತರು ಕಾಂಟ್ರಿಬ್ಯೂಷನ್ ಆಗಿ ಆ ಒಂದು ಕಾರ್ಯಕ್ರಮ ನಿಲ್ಲಿಸಬಾರದು ಅಂತ ಹೇಳಿ ಮಾಡ್ಕೊಂಡು ಬಂದ್ವಿ. ಅದಾದ ಮೇಲೆ 3-4 ವರ್ಷಗಳಿಂದ ಆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯವರು ನಮಗೆ ಬಂದಿರತಕ್ಕಂಥ ಅನುದಾನವನ್ನು ನಮ್ಮ ಟ್ರಸ್ಟ್ಗೆ ಕೊಟ್ಟು.